Hello guys, welcome to our new mini vlog. ಏನಂತ ಅಂತ ಬ್ರೋ hair ಕಟ್.
ತೋರ್ಸು ನವೀನ್.
ಹಾಂ, ಒಂದು ಸೆಕೆಂಡ್. ಇವನೊಬ್ಬನ ಹೇರ್ ಕಟ್ಟಿಗೆ ಗಾಯ್ಸ್ ಎಷ್ಟು ಜನ ಬಂದ್ರು ನೋಡಿ, ಮೂರು
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಜನ ಸುಮ್ಮನೆ. ಪಾಪ ಇಲ್ಲಿರೋರೆಲ್ಲ ನಮ್ಮನ್ನ ನೋಡ್ತಾರೆ. ಒಬ್ಬನ ಹೇರ್ ಕಟ್ಟಿಗೆ ಎಷ್ಟು ಜನ ಬಂದರು. ಇವ್ ನೋಡಿ, ಎಕ್ಸಾಮ್ ಬಿಟ್ಬಿಟ್ಟು ಬಂದವನೇ, ಬಿಟ್ಟಿಲ್ಲ.
ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಅದು ಎರಡು ಪಾಕೆಟ್ ಐತೆ ಅಂದ್ಬಿಟ್ಟು ಕಳಿಸ್ಬಿಟ್ಟವ್ರು ನೋಡಿ ಗೈಸ್.
ಹಾ ಹೇಳಪ್ಪ.
ನಾನು ಅಂದೆ
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಜೋಡಿ ಹೋಗ್ಬಿಟ್ಟು ಶರ್ಟ್ ತಗೊಂಡು ಹೋಗಿ ಎಕ್ಸಾಮ್ಗೆ ಅಂದರೆ, ಇಲ್ಲ ನೆಕ್ಸ್ಟ್ ಇಯರ್ ಬರ್ಕೋತೀನಿ, ನನಗೇನು ಟೆನ್ಷನ್ ಇಲ್ಲ ಅಂದ್ಬಿಟ್ಟು ನಮ್ಮ ಜೊತೆ ಬಂದ್ಬಿಟ್ಟು ಓದ್ಲಾ ಹೊಡಿತಾವನಿಲ್ಲಿ ಮಾಡೋಕೆ ಇಲ್ಲ. ಇದು ಇದು ನಮ್ಮ ಹುಡುಗರು. ಏನು ನೋಡಿ, ಏನು ಗಾಯ್ಸ್, ಬರೀ ಒಂದು ಕಿಲೋಮೀಟ್ರ್ ಇರ್ಬೇಕಷ್ಟೇ ಇವ್ರ ಮನೆಯಿಂದ ಹೇರ್ ಕಟ್ಟಿಗೆ, ಆಯಿತಾ? ನಮ್ಮ ಮನೆಯಿಂದ ಅಲ್ಲಿಗೆ ಏಳು ಎಂಟು ಕಿಲೋಮೀಟ್ರು. ನಾವೇ ಬಂದ್ಬಿಟ್ಟು ಇವ್ರ ಮನೆ ಕೆಳಗಡೆ ಸಾಲ್ದಿರೋದಕ್ಕೆ ಮನೆ ಕೆಳಗಡೆ ಬಂದು ಕಾದ್ರೂ ಅಣ್ಣ ಇನ್ನ ಮನೇಲೇ ಅವನೇ, ಬರ್ತೀನಿ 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 ಅಂದ್ಬಿಟ್ಟು.
ಸೌಂಡ್ ಕಮ್ಮಿ ಆಯ್ತು.
ನಾವು ಏಳೆಂಟು ಕಿಲೋಮೀಟ್ರ್ ಬರೋಷ್ಟರಲ್ಲಿ ಅಣ್ಣ ಒಂದು ಕಿಲೋಮೀಟ್ರ್ ಬರಲ್ಲ. ಏನೋ ಪರವಾಗಿಲ್ಲ, ಬೇಗ ಬಂದ್ಬಿಡ್ತೀನಿ.
ಕಳ್ಸಿ ಲೊಕೇಶನ್ ಎರಡು ನಿಮಿಷಕ್ಕೆ.
ಲೊಕೇಶನ್ ಹಾಂ ಲೊಕೆ ಲೊಕೇಶನ್ ಕಳಿಸಿ.
ಅದೇ ಖುಷಿಗೆ ಬಿರಿಯಾನಿ ನಮ್ಮ ಮಚ್ಚ ಇವತ್ತು.
ಹ್ಞೂ ಕೊಡ್ಸ್ತಾನೆ ಅದೇ.
ಲೇ ಅವ್ನು ನಿನಗೆ,
ಮಚ್ಚ ಬಿಸ್ಕೆಟ್ ತಗೊಂತೀನಿ ಅಂದ್ರೆ ಟೀಗೆ, ಅದಕ್ಕೆ ಕೊಡ್ಲಿಲ್ಲ. ಆಯ್ತು ಬಿಡಪ್ಪ.
ಏ ಅವ್ನು ನಿನಗೆ ಹೇಳಿದ್ದೆ, ನನಗಲ್ಲ.
ಆದ್ರೆ ಕೆಲಸ ಮಾಡುವಾಗ ಮಚ್ಚ ಊಟ ಮಾಡಕ್ಕೆ ಬೇಜಾರಾಗ್ಬಿಡುತ್ತಲ್ಲ ಹೋಟೆಲ್ ಕೆಲಸ ಮಾಡುವಾಗ ಮನ್ಸು. ಈಗ ಬಿಡ, ಒಂದೇ ದಿನಕ್ಕೆ ಮೂರ್ ನಾಲ್ಕು ಲಕ್ಷ.
ಪುಕ್ಷಟೆಯಾಗಿ ಸಿಗುತ್ತೆ ಅಂದ್ಬಿಟ್ಟು ಹಂಗಾಗಿ ಸುಮ್ಮನೆ ಟ್ಯೂಷನ್ ಎಲ್ಲಾಡ್ತವನೆ, ಸಿಗುತ್ತಾ ಇಲ್ವಾ ಅಂತ. ಏನಂತ ಕೃತಿಕ್, ಎಲ್ಲ ಕಡೆ ಹೋಗಿದ್ ಕಡೆ ಪುಕ್ಷಟ್ಟಾಗಿ ಇದು ಮಾಡ್ತೀಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಎಂಥದ್ದು ಇಲ್ವಾ?
ಏನ ನೀನ್ ನೋಡಿ
ಇಲ್ಲ, ನೋ ವೇ.
ಇದೆಯಾ ಪುಕ್ಸಟೆ ಮಾಡೋದು?
ಇವಾಗ ಇದು ಯಾರ್ದು ದುಡ್ಡು ಕೊಟ್ಟ ಇದಕ್ಕೆ ಟಿಶ್ಯೂಗೆ?
ಯಾವ್ದಿದು? ಏನಕ್ಕೆ?
ಮೂಲ cutting ದುಡ್ಡು ಕೊಟ್ಟಿಲ್ಲ.
ಹಾಂ,
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
cutting ಮಾಡಿಸ್ತಿರೋದು ಅವನು. ಸುಮ್ಮನೆ ಹೋತ್ಲಾಗಿ ತಿರ್ಕೊಂಡು.
ಏ, ಅವರು ಎಕ್ಸ್ ಮ್ಯಾನೇಜರ್ ಅವರು, ನೀನೆಲ್ಲ.
ಕರೆಕ್ಟ್.
ಟಿಶ್ಯೂಗೆ ಏನಕ್ಕೋ ದುಡ್ಡು ಕೊಡಬೇಕು?
ಇವನು ಎಕ್ಸ್ ಸಾರಿ ಇವನು ಎಕ್ಸ್ ಮ್ಯಾನೇಜರ್ ಈ ಸಲೂನ್ಗೆ ಮ್ಯಾನೇಜರ್ ಗಾಯ್ಸ್.
ಬಾಯ್.
बड़ी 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 बातें, ऐसा है तो लंबी लंबी।